ಎಲ್ರಿಗೂ ನಮಸ್ಕಾರ. ಇಂದಿನ ಪಂಚಾಂಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ವರ್ಷ ಋತು, ಭಾದ್ರಪದ ಮಾಸ, ಕೃಷ್ಣ ಪಕ್ಷ. ಇಂದಿನ ದಿನಾಂಕ ಸೆಪ್ಟೆಂಬರ್ 17 ಬುಧವಾರ ಆಗುತ್ತೆ. ಏಕಾದಶಿ ರಾತ್ರಿ 1 ಗಂಟೆ 9 ನಿಮಿಷದವರೆಗೂ ಇದೆ. ಆ ನಂತರ ದ್ವಾದಶಿ ಆರಂಭ ಆಗುತ್ತೆ. ಪುನರ್ವಸು ನಕ್ಷತ್ರ ಬೆಳಗ್ಗೆ 9 ಗಂಟೆ 21 ನಿಮಿಷದವರೆಗೂ ಇದೆ. ಆ ನಂತರ ಪುಷ್ಯ ನಕ್ಷತ್ರ ಆರಂಭ ಆಗುತ್ತೆ. ಇಲ್ಲಿ ಪರಿಗ ಯೋಗ ಮತ್ತು ಭವಕರಣ ಇದೆ. ಈ ದಿನ ದಿನ ಮತ್ತು ನಕ್ಷತ್ರ 9:21 ನಂತರ ನಕ್ಷತ್ರ ಬದಲಾಗೋದು ಒಳ್ಳೆಯದಿದೆ. ಅದರಿಂದ ಕೆಲವರು ಪಿತೃಪಕ್ಷ ಅಂತ ಯಾವುದೇ ಒಂದು ಕೆಲಸಗಳನ್ನು ಮಾಡಲ್ಲ. ಆದರೆ ಕೆಲವು ಪಂಗಡಗಳು ಇದನ್ನು ಈ ವೇಳೆಯಲ್ಲಿ ಸಹ ಒಳ್ಳೆಯ ಕೆಲಸಗಳನ್ನು ಮಾಡ್ತಾರೆ. ಸಾಮಾನ್ಯವಾಗಿ ನಿಷೇಧ. ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಆರಂಭ ಮಾಡಿದ್ದರೆ ಮುಂಚೆಯೇ ಅದನ್ನು ಖಂಡಿತವಾಗ್ಲೂ ಮುಂದುವರಿಸಿ, ಯಾವುದೇ ಒಂದು ರೀತಿಯ ತೊಂದರೆ ಉಂಟಾಗಲ್ಲ. ನಿಮ್ಮ ಕೆಲಸದ ಕಾರ್ಯದಲ್ಲಿ ಉತ್ತಮ ಯಶಸ್ಸು ಖಂಡಿತವಾಗ್ಲೂ ದೊರೆಯುತ್ತೆ. ಇನ್ನು ಈ ಸೂರ್ಯೋದಯವನ್ನು ಆಧರಿಸಿ ಇಂದಿನ ರಾಹುಕಾಲದ ಬಗ್ಗೆ ಹೇಳಬೇಕು ಅಂದರೆ 12 ಗಂಟೆ 17 ನಿಮಿಷಕ್ಕೆ ಆರಂಭ ಆಗುತ್ತೆ. 1 ಗಂಟೆ 49 ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಇದನ್ನು ನೋಡೇ ಮಠ ಮಠ ಮಧ್ಯಾಹ್ನ ಅಂತ ಈ ವೇಳೆಯಲ್ಲಿ ಯಾವುದೇ ಕೆಲಸವನ್ನು ಆರಂಭ ಮಾಡಲ್ಲ ಸಾಮಾನ್ಯವಾಗಿ. ಆನಂತರ ಮುಖ್ಯವಾಗಿ ಯಮಗಂಡ ಕಾಲ. ಈ ಯಮಗಂಡ ಕಾಲ ಇವತ್ತು ಬೆಳಗ್ಗೆ 7 ಗಂಟೆ 44 ನಿಮಿಷದಿಂದ 9 ಗಂಟೆ 15 ನಿಮಿಷದವರೆಗೂ ಇದೆ. ನಾನು ಪ್ರತಿದಿನ ಹೇಳ್ತಾನೆ ಇರ್ತೀನಿ, ಯಮಗಂಡ ಕಾಲದಲ್ಲಿ ಹೊಸ ವಾಹನವನ್ನು ಕೊಳ್ಕೋಬಾರ್ದು, ಮನೆಯಿಂದ ಹೊರಗೆ ಪ್ರಯಾಣವನ್ನು ಬೆಳೆಸಬಾರ್ದು, ಬೇರೆ ಕಡೆಯಿಂದ ಮನೆಗೆ ಬರ್ಬೋದು, ಯಾವುದೇ ತೊಂದರೆ ಇಲ್ಲ. ಹಾಗೆ ಯಾವುದೇ ಔಷಧಿಯನ್ನು ಹೊಸದಾಗಿ ತಗೊಂಬೋದಕ್ಕೆ ಆರಂಭ ಮಾಡಬಾರ್ದು. ಇದು ಮುಖ್ಯವಾದಂತಹ ವಿಚಾರ. ಜ್ಯೋತಿಷ್ಯ ಅಂದರೆ ಸಂಪೂರ್ಣ ನಂಬಿಕೆಯ ವಿಚಾರ, ಅದು ನಿಮಗೆ ಸಂಬಂಧಪಟ್ಟಿದ್ದು. ನಂಬೋದು, ಒಪ್ಪೋದು, ಬಿಡೋದು ಅವೆಲ್ಲ. ಇನ್ನು ಇಂದಿನ ರಾಶಿ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ನೀಡೋದು. ಮೇಷರಾಶಿಯವರು ಒಂದು ಹೊಸತನದ ನಿರೀಕ್ಷೆಯಲ್ಲಿ ಇರ್ತೀರಿ. ಅಂದರೆ ಒಂದೇ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡಿ ಬೇಸರ ಇರುತ್ತೆ. ಹಾಗೆಯೇ ಯಾವುದೇ ಒಂದು ರೀತಿಯಲ್ಲಿ ಹಣಕಾಸಿನ ವಿಚಾರದಲ್ಲಿ ಉನ್ನತಿ ಇರಲ್ಲ.
ಈ ಕಾರಣದಿಂದ ಏನಪ್ಪ ಮಾಡ್ತೀರಿ, ಸ್ವಲ್ಪ ಬದಲಾವಣೆಯ ನಿರೀಕ್ಷೆಯಲ್ಲಿ ಇರ್ತೀರಿ. ಆದರೆ ಏನಪ್ಪ ಆಗುತ್ತೆ ಅಂದರೆ, ನೀವೆಷ್ಟೇ ಪ್ರಯತ್ನ ಪಟ್ಟರೂ ನಿಮ್ಮ ನಿರೀಕ್ಷೆಯಂತೆ ಅವಕಾಶಗಳು ದೊರೆಯಲ್ಲ. ಈ ಕಾರಣದಿಂದ ವಿಧಿಯಿಲ್ಲದೆ ಏನಪ್ಪ ಆಗುತ್ತೆ ಅಂದರೆ, ದೊರೆವ ಫಲಗಳನ್ನು ನೀವು ಪಡೀಲೇಬೇಕಾಗತ್ತೆ. ಅಂದರೆ ಇವಾಗ ಇರುವಂತಹ ಕೆಲಸ ಕಾರ್ಯಗಳನ್ನೇ ಅನಿವಾರ್ಯವಾಗಿ ಕೆಲ ದಿನಗಳವರೆಗೂ ಮುಂದುವರೆಸ್ಕೊಂಡು ಹೋಗಬೇಕಾಗತ್ತೆ. ಹಾಗೆ ನೀವು ಇದಕ್ಕೆ ಹೊಂದ್ಕೊಂಡು ಹೋಗ್ತೀರಿ. ಯಾಕೆಂದರೆ ನಿಮ್ಮ ಮನಸ್ಸು ನಿಮ್ಮ ಹತೋಟಿಯಲ್ಲಿರುತ್ತೆ. ಪ್ರತಿಯೊಂದನ್ನು ಕ್ರೀಡಾ ಮನೋಭಾವನೆಯಿಂದ ತಗೋತೀರಿ. ಆದರೆ ಮುಖ್ಯವಾದ ವಿಚಾರ ಇವತ್ತು ಚುರುಕುತನದಿಂದ ಕೆಲಸವನ್ನು ಮಾಡ್ತೀರಿ. ಅದು ಸರಳವಾದ ವಿಚಾರವಾಗಿರಲಿ ಅಥವಾ ಸ್ವಲ್ಪ ಕಠಿಣವಾದ ವಿಚಾರ ಇರಲಿ, ಪ್ರತಿಯೊಂದರಲ್ಲೂ ಹೆಚ್ಚಿನ ಪರಿಶ್ರಮದಿಂದ ನೀವು ಯಶಸ್ಸನ್ನು ಕಾಣ್ತೀರಿ. ಇದರಲ್ಲಿ ಯಾವುದೇ ಒಂದು ಸಂಶಯ ಅನ್ನೋದು ಇಲ್ಲ. ಆದರೆ ಈ ವಿದ್ಯಾರ್ಥಿಗಳು ಮಾತ್ರ ತಮ್ಮ ಗುರಿಯನ್ನು ತಲುಪೋದಕ್ಕೆ ಹೆಚ್ಚಿನ ಪ್ರಯತ್ನವನ್ನು ಪಡಲೇಬೇಕಾಗತ್ತೆ. ಸುಲಭವಾಗಿ ಯಾವುದು ಅವರ ಕೈಗೆಟಕಲ್ಲ. ಇನ್ನು ಉನ್ನತ ಮಟ್ಟದ ಅಭ್ಯಾಸಕ್ಕಾಗಿ ದೂರದ ಪ್ರದೇಶಕ್ಕೆ ಹೋಗುವ ಸಾಧ್ಯತೆ ಇದೆ. ಸ್ವಲ್ಪ ಪ್ರಯತ್ನಪಟ್ಟು ಆತ್ಮೀಯರ ಸಹಾಯವನ್ನು ಪಡೆದರೆ ಕೆಲವರು ವಿದೇಶಕ್ಕೆ ಸಹ ಉನ್ನತ ವಿದ್ಯಾಭ್ಯಾಸಕ್ಕೋಸ್ಕರ ತೆರಳಬಹುದು. ಹಣಕಾಸಿನ ವಿಚಾರಕ್ಕೆ ಬಂದಾಗ ಯಾವುದೇ ತೊಂದರೆ ಇಲ್ಲ. ಆದಾಯ ಮತ್ತು ಖರ್ಚು ವೆಚ್ಚಗಳು ಸಮ ಪ್ರಮಾಣದಲ್ಲಿ ಇರುತ್ತೆ. ಇದು ಮುಖ್ಯವಾದಂತಹ ವಿಚಾರ. ವೃಷಭ ರಾಶಿಯವರಿಗೆ ಇವತ್ತು ಅವರ ನಿರೀಕ್ಷೆಗೂ ಮೀರಿದಂತಹ ಹಣಕಾಸಿನ ಅನುಕೂಲತೆ ಒದಗಿ ಬರುತ್ತೆ. ಅಂದರೆ ಸ್ವಂತ ವ್ಯಾಪಾರ ವ್ಯವಹಾರ ಮಾಡ್ತಾ ಇರೋರಿಗೆ ಉತ್ತಮ ಲಾಭ ಸಿಗುತ್ತೆ. ಉದ್ಯೋಗದಲ್ಲಿ ನಿರತರಾಗಿರೋರಿಗೆ ಅನಿರೀಕ್ಷಿತವಾಗಿ ಒಂದು ಪ್ರಶಸ್ತಿಯ ರೀತಿ ಹಣದ ಒಂದು ಸಹಾಯ ಸಿಗುತ್ತೆ. ಹಾಗೆಯೇ ಇವರು ಯಾರಿಗಾರು ಸಮಯಕ್ಕೆ, ಅವರ ಕಷ್ಟದ ಸಮಯಕ್ಕೆ ಅಂತ ನೀಡಿರೋ ಹಣ ತಿರ್ಗಾ ವಾಪಸ್ಸು ಇವರ ಕೈ ಸೇರುತ್ತೆ. ಯಾವುದೋ ಒಂದು ರೀತಿಯಲ್ಲಿ ಇವರಿಗೆ ಇವತ್ತು ಉತ್ತಮ ಆದಾಯ ಇರುತ್ತೆ. ಆದರೆ ಇವರು ಏನಪ್ಪ ಮಾಡ್ತಾರೆ ಇವತ್ತು ಅಂದರೆ, 100 ರೂಪಾಯಿ ಬಂದರೆ 200 ರೂಪಾಯಿ ಖರ್ಚು ಮಾಡೋದಕ್ಕೆ ಸಿದ್ಧರಾಗ್ತಾರೆ. ಆದ್ದರಿಂದ ಮುಖ್ಯವಾಗಿ ಸಾಧ್ಯವಾದಷ್ಟು ಖರ್ಚು ವೆಚ್ಚವನ್ನು ನಿಯಂತ್ರಿಸೋದು ಇವತ್ತು ತುಂಬ ಒಳ್ಳೆಯದು. ನಿಮ್ಮ ಮನಸ್ಸಿನಲ್ಲಿ ತುಂಬ ದಿನದಿಂದ ಕಾಡುತ್ತಿದ್ದ ಕೆಲವೊಂದು ವಿಚಾರಗಳನ್ನು ಇವತ್ತು ಆತ್ಮೀಯರಿಗೆ ತಿಳಿಸ್ತೀರಿ. ಅದು ಕುಟುಂಬಕ್ಕೆ ಸಂಬಂಧಪಟ್ಟಿದ್ದಿರ್ಬೋದು ಅಥವಾ ಉದ್ಯೋಗಕ್ಕೆ ಸಂಬಂಧಪಟ್ಟಿದ್ದಿರ್ಬೋದು. ಇಲ್ಲಿ ಮುಖ್ಯವಾದ ವಿಚಾರ ಕುಟುಂಬದ ವಿಚಾರ ಆದರೆ ನೀವು ಕುಟುಂಬದ ಸದಸ್ಯರ ಬಗ್ಗೆ ಅದನ್ನು ಹೇಳಲ್ಲ. ಹಾಗೆ ಉದ್ಯೋಗದ ವಿಚಾರ ಆದರೆ ನಿಮ್ಮ ಜೊತೆ ಕೆಲಸ ಮಾಡೋರ ಜೊತೆ ಸಹೋದ್ಯೋಗಿಗಳಿಗೆ ಅದರ ಬಗ್ಗೆ ಹೇಳಲ್ಲ. ಏನು ಮಾಡ್ತೀರಿ, ಮೂರನೇ ವ್ಯಕ್ತಿಗೆ ನಿಮ್ಮ ಮನಸ್ಸಿನಲ್ಲಿ ಉಂಟಾಗಿರುವ ಒಂದು ತಳಮಳದ ಬಗ್ಗೆ ಹೇಳ್ತೀರಿ. ಇದರಿಂದ ಅನಿರೀಕ್ಷಿತವಾದಂಥ ಬೆಳವಣಿಗೆ ಉಂಟಾಗುತ್ತೆ. ನಿಮ್ಮ ಎಲ್ಲ ರೀತಿಯ ಸಮಸ್ಯೆಗಳು ಪರಿಹಾರವಾಗುತ್ತೆ. ಉತ್ತಮ ಆರೋಗ್ಯ ಇರುತ್ತೆ. ಆರೋಗ್ಯದ ಬಗ್ಗೆ ಯಾವುದೇ ಒಂದು ಯೋಚನೆ ಬೇಡ. ಆದರೆ ವಾಹನ ಚಾಲನೆ ಮಾಡುವ ವೇಳೆ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ತುಂಬ ಒಳ್ಳೆಯದು ಈ ದಿನ. ಕುಟುಂಬದ ಕೆಲಸ ಕಾರ್ಯಗಳು, ಅದರಲ್ಲೂ ಕೆಲವೊಂದು ಈ ಧಾರ್ಮಿಕತೆಗೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳು ಬಹುದಿನದಿಂದ ಬಾಕಿ ಇರುತ್ತೆ. ಇವತ್ತು ಏನು ಮಾಡ್ತೀರಿ, ನಿಮ್ಮ ಸ್ವಂತ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ಕುಟುಂಬದ ಒಳಿತಿಗಾಗಿ ಮಾಡಬೇಕಾದಂತಹ ಧಾರ್ಮಿಕ ಕೆಲಸ ಕಾರ್ಯಗಳನ್ನು ನಿಮ್ಮ ಕರ್ತವ್ಯ ಎನ್ನುವ ರೀತಿ ಪರಿಗಣಿಸಿ ಪೂರೈಸ್ತೀರಿ. ಅಂದರೆ ಇವತ್ತು ನೀವು ಆರಾಮಾಗಿ ಯಾವುದೇ ಒಂದು ಕಷ್ಟ ಇಲ್ಲದಿರ ಸುಲಭವಾಗಿರ್ಬೋದು, ಆರಾಮಾಗಿರ್ಬೋದು. ಆದರೆ ಜವಾಬ್ದಾರಿಗಳನ್ನು ನೀವೇ ಬರಮಾಡ್ಕೋತೀರಿ. ಇದರಿಂದ ವಿಶ್ರಾಂತಿ ಇಲ್ಲದ ದುಡಿಮೆ ನಿಮಗೆ ಇರುತ್ತೆ. ಒಂದೇ ಒಂದು ಇವತ್ತಿನ ವಿಚಾರ ನೆಗೆಟಿವ್ ಆಗಿ ಹೇಳಬೇಕು ಅಂದರೆ, ಯಾವುದೇ ವಿಚಾರ ಆದರೂ ಅದು ಸರಳವಾದ ವಿಚಾರ ಆದರೂ ಕೂಡ ನೀವು ನಿರ್ದಿಷ್ಟವಾದಂತಹ ತೀರ್ಮಾನಗಳನ್ನು ತೆಗೆದುಕೊಳ್ಳಲ್ಲ. ಏನು ಮಾಡ್ತೀರಿ, ಪ್ರತಿಯೊಬ್ಬರ ಮನಸ್ಸನ್ನು ಅರ್ಥಕೊಂಬಕ್ಕೆ ಪ್ರಯತ್ನ ಪಡ್ತೀರಿ. ಹಾಗೆ ಪ್ರತಿಯೊಬ್ಬರ ಸಲಹೆ ಸೂಚನೆಯನ್ನು ತಿಳ್ಕೊಂಬಕ್ಕೆ ಪ್ರಯತ್ನಿಸ್ತೀರಿ. ಇದರಿಂದ ಏನು ಮಾಡ್ತೀರಿ, ನೀವು ನಿಮ್ಮ ಸ್ವಂತ ನಿರ್ಧಾರಗಳನ್ನು ಮರೆತು ಪ್ರತಿಯೊಂದನ್ನು ನಿಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸ್ಕೊಂಬಕ್ಕೆ ಪ್ರಯತ್ನ ಪಡ್ತೀರಿ. ಇದರಿಂದ ನಿಮ್ಮ ಸ್ವಂತ ಕೆಲಸ ಕಾರ್ಯಗಳು ನಿಂತ ನೀರಿನಂತೆ ಅಲ್ಲೇ ಇರುತ್ತೆ. ಆದರೆ ನಿಮ್ಮ ಶ್ರದ್ಧೆಗೆ, ನಿಮ್ಮ ಒಳ್ಳೆಯತನಕ್ಕೆ ಪ್ರತಿಯೊಬ್ಬರೂ ನಿಜಕ್ಕೂ ಮಾರು ಹೋಗ್ತಾರೆ. ಮುಖ್ಯವಾಗಿ ಉದ್ಯೋಗ ಕ್ಷೇತ್ರದಲ್ಲಿ ನಿಮ್ಮ ಕಾರ್ಯದಕ್ಷತೆಗೆ ನಿಮ್ಮ ನಿರೀಕ್ಷೆಗೂ ಮೀರಿದಂತಹ ಮೆಚ್ಚುಗೆ ಸಿಗುತ್ತೆ. ಹಾಗೆ ಎಲ್ಲರಿಂದ ಸಹಾಯ ಸಹಕಾರ ಸಹ ಸಿಗುತ್ತೆ. ಒಟ್ಟಾರೆ ನಿಮಗಿವತ್ತು ತುಂಬ ಸಂತೋಷದ ದಿನ.
ಹಣಕಾಸಿನ ತೊಂದರೆ ಇಲ್ಲ, ಉತ್ತಮ ಆರೋಗ್ಯ ಇರುತ್ತೆ. ಎಲ್ಲರಿಗೂ ಒಳ್ಳೆಯದನ್ನೇ ಮಾಡ್ತೀರಿ. ಅದರಿಂದ ಪ್ರತಿಯೊಬ್ಬರಿಂದನೂ ನೀವು ಒಳ್ಳೆಯದನ್ನು ಖಂಡಿತವಾಗೂ ನಿರೀಕ್ಷೆ ಮಾಡ್ಬೋದು. ಕಟಕ ರಾಶಿಯವರು ಇವತ್ತು ಕೆಲವೊಂದು ವಿಚಾರಗಳಲ್ಲಿ ಮಾತ್ರ ಆತುರದ ನಿರ್ಧಾರಗಳನ್ನು ತಗೋತಾರೆ. ಕಾರಣ ಏನಪ್ಪ ಅಂದರೆ, ಇವರ ಮನಸ್ಸಿನಲ್ಲಿ ಯಾವುದೋ ರೀತಿಯ ಭಯ ಅಥವಾ ಗೊಂದಲ ಇರುತ್ತೆ. ಯಾವ ವಿಚಾರದಲ್ಲಿ? ಮುಖ್ಯವಾಗಿ ಉದ್ಯೋಗದ ವಿಚಾರದಲ್ಲಿ. ಇವಾಗ ನಿರುದ್ಯೋಗಿಗಳಿಗೆ ಉದ್ಯೋಗದ ಅವಕಾಶಗಳು ದೊರೆಯುತ್ತೆ. 2 ಅಥವಾ 3 ಕಡೆಯಿಂದ ಬರುತ್ತೆ. ಪ್ರತಿಯೊಬ್ಬರೂ ಹೇಳ್ತಾರೆ, ಇಂಥ ಯಾವ ಕಂಪ್ನಿ ಚೆನ್ನಾಗಿದೆ, ಯಾವ ಕಂಪ್ನಿಲಿ ಒಂದು ಕೆಲಸ ಸ್ಥಿರವಾಗಿ ತುಂಬ ದಿನಗಳ ಕಾಲ ಇರ್ಬೋದು, ಎಲ್ಲಿ ಉತ್ತಮ ಆದಾಯ ಬರುತ್ತೆ ಎಲ್ಲ ಹೇಳ್ತಾರೆ. ಆದರೆ ಇವರೇನು ಮಾಡ್ತಾರೆ, ಪ್ರತಿಯೊಬ್ಬರ ಮಾತನ್ನು ಕೇಳ್ತಾರೆ, ಯಾರ ಮನಸ್ಸಿಗೂ ಬೇಸರವನ್ನು ಉಂಟು ಮಾಡಲ್ಲ. ಆದರೆ ತನ್ನದೇ ಆದಂಥ ಸ್ವಂತ ನಿರ್ಧಾರಕ್ಕೆ ಬದ್ಧರಾಗ್ತಾರೆ. ಇಲ್ಲಿ ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ಇವತ್ತು ನೀವು ಬೇರೆಯವರ ಅನುಭವವನ್ನು ಖಂಡಿತವಾಗ್ಲೂ ನೀವು ಉಪಯೋಗಿಸ್ಕೋಬೇಕು. ಸಾಧ್ಯವಾದಷ್ಟು ಸ್ವಂತ ನಿಲುವಿನಿಂದ ದೂರ ಇರಿ. ಇಲ್ಲವರೆ ತೊಂದರೆಗೆ ಒಳಗಾಗುವ ಸಾಧ್ಯತೆ ನಿಚ್ಚಳವಾಗಿ ಕಾಣಿಸ್ತಾ ಇದೆ. ಇಲ್ಲಿ ನಿಮ್ಮ ರೀತಿ ನೀತಿಗಳು ಎಲ್ಲರಿಗೂ ಮೆಚ್ಚುಗೆ ಆಗುತ್ತೆ. ಹಾಗೆ ನಿಮಗೆ ನಿಮ್ಮ ಸಾಕಷ್ಟು ಅನುಕೂಲತೆಗಳು ಕಂಡು ಬರುತ್ತೆ. ಇದರಿಂದ ನಿಮಗೆ ಸಂತೋಷವಾಗಿ ಬಾಳೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಪ್ರತಿಯೊಂದು ಕೆಲಸವನ್ನು ತುಂಬ ಉತ್ಸಾಹದಿಂದ ಮಾಡೋದಕ್ಕೆ ಆರಂಭ ಮಾಡ್ತೀವಿ. ಆ ಹಣಕಾಸಿನ ಬಗ್ಗೆ ಯಾವುದೇ ಯೋಚನೆ ಇಲ್ಲ, ಉತ್ತಮ ಹಣ ಆದಾಯ ಇರುತ್ತೆ. ಆದರೆ ಏನು ಮಾಡ್ತೀನಿ, ಮನೆಗೆ ಸಂಬಂಧಪಟ್ಟಂತಹ ಪದಾರ್ಥಗಳನ್ನು ತಗೊಂಬೋದಕ್ಕೆ ಹೆಚ್ಚಿನ ಹಣವನ್ನು ವೆಚ್ಚ ಮಾಡ್ತೀನಿ. ನಿಮ್ಮ ಮಾತಿನ ಮೇಲೆ ಸ್ವಲ್ಪ ಗಮನ ಇರಲಿ. ನಿಮಗೆ ತಿಳಿಯದಂತೆ ಬೇರೆಯವರ ಮನಸ್ಸಿಗೆ ಬೇಸರವಾಗುವಂತಹ ಮಾತುಕತೆ ಬರಬಹುದು. ಆರೋಗ್ಯದಲ್ಲಿ ಅಲ್ಪ ಪ್ರಮಾಣದ ಏರಿಳಿತ ಕಂಡುಬರುತ್ತೆ. ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಸಿಂಹರಾಶಿಯವರಿಗೆ ಇವತ್ತು ಅಗಾಧವಾದಂತಹ ಆತ್ಮವಿಶ್ವಾಸ ಇರುತ್ತೆ ಒಂದು. ಎರಡನೇದು ಅತಿಯಾದ ಕೋಪ ಇರುತ್ತೆ. ಇವೆಲ್ಲದ ಒಂದು ಅರಿವು ಅವರಿಗಿರುತ್ತೆ. ಒಂದು ಆತ್ಮವಿಶ್ವಾಸದ ಬಗ್ಗೆನೂ ಗೊತ್ತಿರುತ್ತೆ, ಕೋಪದ ಬಗ್ಗೆನೂ ಗೊತ್ತಿರುತ್ತೆ. ಆದ್ದರಿಂದ ಇವರೇನಪ್ಪ ಮಾಡ್ತಾರೆ ಇವತ್ತು ಅಂದರೆ, ಬೇರೆಯವರ ಸಹವಾಸನೇ ಬೇಡ, ಬೇರೆಯವರ ಜೊತೆ ಜಗಳ ಕಾಯೋದು ಬೇಡ, ನನಗೆ ಕೆಟ್ಟ ಹೆಸರು ಬೇಡ, ಬರೋದು ಬೇಡ ಅಂದ್ಬಿಟ್ಟು ಏನು ಮಾಡ್ತಾರೆ, ಶಾಂತ ರೀತಿಯಲ್ಲಿ ಇರ್ತಾರೆ. ಬೇರೆಯವರ ಜೊತೆ ಮನ ಬಿಚ್ಚಿ ಮಾತಾಡೋದು ಸಹಿತ ಇಲ್ಲ. ಆದರೆ ಕೆಲವೊಂದು ವಾದ ವಿವಾದಗಳು ಕುಟುಂಬದ ಸದಸ್ಯರ ಕಾರಣದಿಂದ ಆರಂಭ ಆಗುತ್ತೆ. ಅವಾಗ ಏನು ಮಾಡಬೇಕು, ತನ್ನ ಜನರನ್ನು ಇವರು ರಕ್ಷಿಸ್ಕೊಳ್ಳಬೇಕಲ್ಲ, ಆಗ ಇವರು ವಾದ ವಿವಾದದಲ್ಲಿ ತೊಡಗ್ತಾರೆ. ಇಲ್ಲಿ ಉದ್ಯೋಗ ಕ್ಷೇತ್ರದಲ್ಲಿ ಸಹ ಇದೇ ಆಗುತ್ತೆ. ಏನಾಗುತ್ತೆ, ಇವ್ರ ಪಾಡಿಗೆ ಇವರು ಇರ್ತಾರೆ, ಯಾರೋ ಇಬ್ಬರಲ್ಲಿ ಮನಸ್ತಾಪ ಬರುತ್ತೆ, ಅವರು ವಾದ ವಿವಾದದಲ್ಲಿ ತೊಡಗ್ತಾರೆ, ಜಗಳದಲ್ಲಿ. ಇವರೇನು ಮಾಡ್ತಾರೆ, ಅದನ್ನು ನೋಡಿ ಅವರಿಬ್ಬರನ್ನು ಸಮಾಧಾನ ಮಾಡೋಣ ಅಂತ ಹೋಗ್ತಾರೆ. ಆದರೆ ಇವರು ಸಹ ಜಗಳದಲ್ಲಿ ನಿರತರಾಗ್ತಾರೆ. ಕೊನೆಯಲ್ಲಿ ಏನಪ್ಪ ಆಗುತ್ತೆ ಅಂದರೆ ಅವರಿಬ್ಬರು ಒಂದಾಗ್ತಾರೆ, ಇವರು ಮೂಲೆ ಗುಂಪಾಗ್ತಾರೆ. ಇದರ ಸಾರಾಂಶ ಒಂದೇ, ಸಾಧ್ಯವಾದಷ್ಟು ಇಂದು ನಿಮ್ಮ ಸ್ವಂತ ಕೆಲಸ ಕಾರ್ಯಗಳಿಗೆ ಪ್ರಥಮ ಆದ್ಯತೆಯನ್ನು ನೀಡೋದು ಒಳ್ಳೆಯದು. ಆ ನಂತರ ವೇಳೆ ಇದ್ದರೆ ಬೇರೆಯವರಿಗೆ ಸಹಾಯ ಮಾಡೋಕ್ಕೆ ಹೋಗಿ, ಏನೂ ತೊಂದರೆ ಇಲ್ಲ. ಇಲ್ಲಿ ಕಾರಣ ಏನಪ್ಪ ಅಂದರೆ, ನಿಮಗೆ ಇವತ್ತು ಉತ್ತಮ ವರಮಾನ ಬರುವ ಸಾಧ್ಯತೆಗಳಿದೆ. ಆದ್ದರಿಂದ ವಿವಾದಕ್ಕೆ ತುತ್ತಾದರೆ ಹಣಕಾಸಿನ ಕೊರತೆ ಉಂಟಾಗುತ್ತೆ. ಆರೋಗ್ಯದ ಬಗ್ಗೆ ತೊಂದರೆ ಬೇಡ, ಉತ್ತಮ ಆರೋಗ್ಯ ಇರುತ್ತೆ. ಕನ್ಯಾ ರಾಶಿಯವರು ಯಾವುದೊಂದು ಕೆಲಸ ಕಾರ್ಯಗಳಲ್ಲಿ ಮುತುವರ್ಜಿ ತೋರಿಸಲ್ಲ. ಅವರೇ ತಾವೇ ತಾನಾಗಿ ಹೋಗಿ ಕೆಲಸ ಕಾರ್ಯಗಳನ್ನು ಆರಂಭ ಮಾಡಲ್ಲ. ಏನು ಮಾಡಬೇಕು, ಇವರಿಗೆ ಬೇರೆಯವರ ಬೆಂಬಲ ಬೇಕಾಗುತ್ತೆ. ಒಂದು ವೇಳೆ ಬೇರೆಯವರ ಬೆಂಬಲ ಸಿಗಲ್ಲ, ಏನು ಮಾಡೋದು, ಕನಿಷ್ಠ ಪಕ್ಷ ಸ್ಫೂರ್ತಿಯಾದರೂ ಬೇಕಾಗುತ್ತೆ. ಇವರಿಗೆ ಸೋಮಾರಿತನ ಇಲ್ಲ ಇವತ್ತು, ಆದರೆ ಮನಸ್ಸಿನಲ್ಲಿ ಅಳುಕಿನ ಭಾವನೆ ಇರುತ್ತೆ. ಏನಾದರೂ ತಪ್ಪಾದರೆ ಕೇವಲ ತಾನು ಕಷ್ಟಪಡೋದಲ್ಲ, ತನ್ನನ್ನು ನಂಬಿದ ಜನ, ತನ್ನ ಸುತ್ತಮುತ್ತಲಿನ ಜನ ಸಹ ಕಷ್ಟವನ್ನು ಪಡಬೇಕಾಗತ್ತೆ ಅನ್ನೋ ಒಂದು ಮನಸ್ಸಿರುತ್ತೆ. ಆದ್ದರಿಂದ ಇವತ್ತಿವರು ತಮ್ಮ ಕೆಲಸ ಕಾರ್ಯಗಳಲ್ಲಿ ಸಹ ಹೆಚ್ಚಿನ ಆಸಕ್ತಿಯನ್ನು ವಹಿಸಲ್ಲ. ಹಾಗಾದರೆ ಏನಾಗುತ್ತೆ, ಸ್ವಲ್ಪ ಇವತ್ತು ವಿಶ್ರಾಂತಿಯನ್ನು ತಗೋತಾರೆ. ಇದಕ್ಕೆ ಮತ್ತೊಂದು ಕಾರಣ ಇದೆ. ಇವರ ಒಂದು ಈ ದೈಹಿಕ ಶಕ್ತಿ ಸ್ವಲ್ಪ ಕಮ್ಮಿ ಆಗುತ್ತೆ. ಅಂದರೆ ಈ ವೀಕ್ನೆಸ್ ಅಂತ ಹೇಳ್ತೀವಲ್ಲ, ಆ ಥರ ಸ್ವಲ್ಪ ಕಮ್ಮಿ ಆಗುತ್ತೆ. ಆದ್ದರಿಂದ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ಮನಸ್ಸು ಆಗಲ್ಲ. ವಿದ್ಯಾರ್ಥಿಗಳ ವಿಚಾರಕ್ಕೆ ಬಂದಾಗ ಮಾತ್ರ ಅವರ ಮನಸ್ಸಿನಂತೆ ಅವರು ನಡೀತಾರೆ. ಅದರಿಂದ ಎಲ್ಲರಿಗೂ ಸಂತಸ ಬರುತ್ತೆ. ಅವರ ನಿರೀಕ್ಷೆಗೂ ಮೀರಿದ ಯಶಸ್ಸು ಅವರಿಗೆ ಸಿಗುತ್ತೆ. ಉತ್ತಮ ವಿದ್ಯಾಭ್ಯಾಸವನ್ನು ಗಳಿಸ್ತಾರೆ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ತೊಂದರೆ ಇಲ್ಲ. ಗಳಿಸಿದ ಹಣವನ್ನು ಒಳ್ಳೆಯ ಕೆಲಸ ಕಾರ್ಯಗಳಿಗೆ ಖರ್ಚು ಮಾಡ್ತಾರೆ. ಉತ್ತಮ ಆದಾಯ ಇದ್ದರೂ ಹಣವನ್ನು ಉಳಿಸ್ಕೊಂಬೋದಕ್ಕೆ ಸಾಧ್ಯ ಆಗದಿರ ದಿನದ ಕೊನೆಗೆ ಹಣದ ಕೊರತೆಯಿಂದ ಬಳಲ್ತಾರೆ. ಸ್ತ್ರೀಯರು ಅವರಿಗೆ ಇಷ್ಟವಾದಂತಹ ವಸ್ತ್ರಾಭರಣಗಳನ್ನು ಕೊಂಡ್ಕೊಂಬೋದಕ್ಕೆ ಹೆಚ್ಚಿನ ಹಣವನ್ನು ಖರ್ಚು ಮಾಡ್ತಾರೆ. ಉತ್ತಮ ಆರೋಗ್ಯ ಇರುತ್ತೆ, ಯಾವುದೇ ಒಂದು ತೊಂದರೆ ಕಂಡುಬರಲ್ಲ. ತುಲಾರಾಶಿಯವರ ಜೀವನದಲ್ಲಿ ಮುಖ್ಯವಾಗಿ ದಂಪತಿಗಳ ನಡುವೆ ಉತ್ತಮ ಬಾಂಧವ್ಯ ಇರಲ್ಲ. ಯಾವುದೋ ಒಂದು ವಿಚಾರಕ್ಕೆ ಮನಸ್ತಾಪ ಇರುತ್ತೆ. ಬೇರೆಯವರ ವಿಚಾರದಿಂದ ಭಿನ್ನಾಭಿಪ್ರಾಯ ಉಂಟಾಗುತ್ತೆ. ಒಟ್ಟಾರೆ ಒಬ್ಬರ ಮನಸ್ಸನ್ನು ಒಬ್ಬರು ಅರಿತುಕೊಂಬೋದರಲ್ಲಿ ಇವತ್ತು ವಿಫಲರಾಗ್ತಾರೆ. ಆದ್ದರಿಂದ ನೀವು ಮುಖ್ಯವಾಗಿ ದಂಪತಿಗಳು ಯಾವುದೇ ತೀರ್ಮಾನ ತೆಗೆದುಕೊಳ್ಳುವ ಮುನ್ನ ಯೋಚನೆ ಮಾಡೋದು ಒಳ್ಳೆಯದು. ಕೇವಲ ನಿಮ್ಮ ವಿಚಾರ ಅಲ್ಲ, ಉದ್ಯೋಗ ಕ್ಷೇತ್ರದಲ್ಲಿ ಸಹ ಇದೇ ಆಗುತ್ತೆ. ಎಲ್ಲರೂ ಒಳ್ಳೆಯರೆ, ಎಲ್ಲರ ಜೊತೆ ಚೆನ್ನಾಗೇ ಇರ್ತೀರಿ, ಏನು ಪ್ರಾಬ್ಲಮ್ ಬರಲ್ಲ. ಆದರೆ ಯಾವುದಾದರೊಂದು ಹೊಸ ರೀತಿಯ ಕೆಲಸ ಕಾರ್ಯಗಳನ್ನು ಆರಂಭ ಮಾಡಬೇಕಾಗಿ ಬಂದರೆ ಮಾತ್ರ ಒಬ್ಬರೊಬ್ಬರ ನಿರ್ಧಾರ ಒಂದೊಂದಾಗುತ್ತೆ. ಆ ಒಮ್ಮತ ಅನ್ನೋದು ಬರೋದಕ್ಕೆ ಸಾಧ್ಯನೇ ಆಗಲ್ಲ ಇವತ್ತು. ಆದ್ದರಿಂದ ಸಾಧ್ಯವಾದಷ್ಟು ಕೂಡ ಸಮಾನ ಚಿಂತನೆ ಇರಲಿ, ಸಾಧ್ಯವಾದಷ್ಟು ಆತುರಕ್ಕೆ ಒಳಗಾಗಬೇಡಿ. ಸ್ವಲ್ಪ ಸಹನೆಯಿಂದ ಎಲ್ಲರೊಂದಿಗೆ ಪ್ರೀತಿ ವಿಶ್ವಾಸದಿಂದ ಇವತ್ತು ಬಾಳೋದು ತುಂಬ ಮುಖ್ಯವಾಗುತ್ತೆ. ಆಗ ಮಾತ್ರ ನಿಮ್ಮ ಸ್ವಂತ ಕೆಲಸ ಕಾರ್ಯಗಳು ಸಹ ಯಶಸ್ವಿಯಾಗಿ ಮುಂದುವರಿಯುತ್ತೆ, ನಿಮ್ಮ ನಿರೀಕ್ಷೆಯಂತೆ ಯಶಸ್ಸನ್ನು ಸಹ ಕಾಣುತ್ತೆ. ಉನ್ನತ ಅಧಿಕಾರಿಗಳು ಯಾರಾದರೂ ಇದ್ದರೆ ಅವರು ಅನಗತ್ಯವಾಗಿ ದೊಡ್ಡ ಸಮಸ್ಯೆಯನ್ನು ತಾವೇ ಸೃಷ್ಟಿ ಮಾಡ್ಕೋತಾರೆ. ತಮ್ಮ ತಪ್ಪಿಗೆ ತಾವೇ ಬೆಲೆಯನ್ನು ತರಬೇಕಾಗುತ್ತೆ. ಆದ್ದರಿಂದ ಅಧಿಕಾರ ವರ್ಗದವರು ತಮ್ಮ ಅಧೀನದಲ್ಲಿ ಕೆಲಸ ಮಾಡುವವರ ಮನಸ್ಸಿನ ಮೊದಲನ್ನು ಗೆಲ್ಲುವುದನ್ನು ನೋಡ್ಕೊಳ್ಳಿ. ಉತ್ತಮ ಆದಾಯ ಇರುತ್ತೆ, ಆರೋಗ್ಯದ ಬಗ್ಗೆ ಯಾವುದೇ ತೊಂದರೆ ಇರಲ್ಲ. ಸ್ವಲ್ಪ ಕಾಳಜಿ ಇದ್ದರೆ ಒಳ್ಳೆಯದು. ವೃಶ್ಚಿಕ ರಾಶಿಯವರು ಇವತ್ತು ಮೊದಲನೇದಾಗಿ ಸುಖವಾದ ನಿದ್ದೆಯನ್ನು ಇಷ್ಟಪಡ್ತಾರೆ, ರುಚಿಕರವಾದ ಭೋಜನವನ್ನು ಇಷ್ಟಪಡ್ತಾರೆ. ಇವರು ಪ್ರತಿದಿನವೂ ತಮ್ಮ ಆರೋಗ್ಯವನ್ನು ಕಾಪಾಡ್ಕೊಂಬಕ್ಕೋಸ್ಕರ ಸರಳ ಮಟ್ಟದ ಸರಳ ರೀತಿಯ ಈ ವ್ಯಾಯಾಮವನ್ನು ಮಾಡ್ತಾರೆ. ಆದರೆ ಈ ದಿನ ಏನಪ್ಪ ಆಗುತ್ತೆ ಅಂತ ಇವರು ಸ್ವಲ್ಪ ವಿಶ್ರಾಂತಿಯನ್ನು ತಗೊಂಬೋದಕ್ಕೆ ಹೆಚ್ಚಿನ ಸಮಯವನ್ನು ನೀಡ್ತಾರೆ. ಕಾರಣ ಏನಪ್ಪ ಅಂದರೆ ಇವರ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಕಂಡುಬರುತ್ತೆ. ಎಚ್ಚರಿಕೆಯಿಂದ ಇರಿ. ಏನೋ ದೊಡ್ಡದಾಗಿ ತೊಂದರೆ ಆಗ್ಬಿಡುತ್ತೆ ಅಂತಲ್ಲ, ಎಚ್ಚರಿಕೆ ತಪ್ಪಿದರೆ, ಕಡೆಗಣಿಸಿದರೆ ತೊಂದರೆ ಜಾಸ್ತಿ ಆಗುತ್ತೆ. ಇನ್ನು ನಿಮ್ಮ ಕೆಲಸ ಕಾರ್ಯಗಳು, ಯಾವುದೇ ಒಂದು ಕೆಲಸ ಕಾರ್ಯಗಳಿಗೆ ಕೈ ಹಾಕಿದರೂ ಕೂಡ ಅದನ್ನು ನೀವು ಸಂಪೂರ್ಣಗೊಳಿಸಲು ಸಾಧ್ಯ ಆಗಲ್ಲ. ನೀವೆಷ್ಟೇ ಪ್ರಯತ್ನ ಪಡಿ, ನಿಮ್ಮ ಕೆಲಸ ಕಾರ್ಯಗಳು ಇವತ್ತು ಅಪೂರ್ಣಗೊಳ್ಳುತ್ತೆ, ಅರ್ಧಂಬರ್ಧಕ್ಕೆ ನಿಲ್ಲುತ್ತೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ ನಿಮ್ಮಲ್ಲಿರುವ ಈ ಹಠದ ಸ್ವಭಾವ. ಯಾರ ಮಾತನ್ನೂ ಕೇಳಲ್ಲ, ಯಾರು ಏನೇ ಬುದ್ಧಿ ಹೇಳಿದ್ರು ಕೇಳಲ್ಲ. ನಿಮ್ಗನ್ಸತ್ತೆ ಯಾರೋ ಒಬ್ಬರು ಹೇಳೋ ಒಂದು ಸಲಹೆ ಸೂಚನೆ ಅಂತ ಮಾಡಿದ್ರೆ ಒಳ್ಳೆಯದಾಗುತ್ತೆ ಅಂತ, ಆದರೆ ಅದನ್ನು ಒಪ್ಕೊಂಬಲ್ಲ. ಅದಕ್ಕೆ ಅತಿಯಾದ ಆತ್ಮವಿಶ್ವಾಸ ಮುಖ್ಯ ಆಗುತ್ತೆ. ಆದ್ದರಿಂದ ಎಲ್ಲರೊಂದಿಗೆ ಪ್ರೀತಿ ವಿಶ್ವಾಸದಿಂದ ಬೆರೆತರೆ ಮಾತ್ರ ಒಳ್ಳೆಯದಾಗುತ್ತೆ. ಆದರೆ ಬಹುದಿನದಿಂದ ಉದ್ಯೋಗವನ್ನು ಹುಡುಕಾಡ್ತಿದ್ದ ವ್ಯಕ್ತಿಗಳಿಗೆ ಆತ್ಮೀಯರ ಸಹಾಯದಿಂದ ಉದ್ಯೋಗ ದೊರೆಯುತ್ತೆ. ಅನಿರೀಕ್ಷಿತ ಧನ ಲಾಭ ಇದೆ. ಹಣವನ್ನು ಉಳಿಸ್ಕೊಂಬೋದ್ರ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿ. ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ತೋರಿಸಿ. ಧನುರಾಶಿಯವರು ಯಾವುದೋ ಒಂದು ರೀತಿಯ ಒಂದು ಯೋಚನೆಯಲ್ಲಿ ಮುಳುಗಿರ್ತಾರೆ. ತಮ್ಮ ಕೆಲಸ ಕಾರ್ಯಗಳಲ್ಲಿ ಆಸಕ್ತಿಯನ್ನು ಸಹ ತೋರಿಸಲ್ಲ. ತುಂಬ ದಿನದಿಂದ ಒಂದು ರೀತಿಯಲ್ಲಿ ನೆನೆಗುದಿಗೆ ಬಿದ್ದ ಕೆಲಸವೊಂದನ್ನು ಆರಂಭಿಸ್ತಾರೆ. ಅದರಲ್ಲೂ ಸಹ ಒಂದು ಎಚ್ಚರಿಕೆಯನ್ನು ವಹಿಸಲ್ಲ. ಇದರಿಂದ ಏನಪ್ಪ ಆಗುತ್ತೆ ಅಂದರೆ ಮುಖ್ಯವಾಗಿ ಇವರ ಕೆಲಸ ಕಾರ್ಯಗಳಲ್ಲಿ ಕೇವಲ ಮಧ್ಯಮಗತಿಯ ಯಶಸ್ಸು ದೊರೆಯುತ್ತೆ. ಆದರೆ ಉದ್ಯೋಗ ಕ್ಷೇತ್ರದಲ್ಲಿ ಇರೋರು ಸಾಧ್ಯವಾದಷ್ಟು ಏನು ಮಾಡ್ತಾರೆ ಇವರು ಅಂದರೆ ತಮ್ಮ ಜವಾಬ್ದಾರಿಯನ್ನು ಸಹ ಆತ್ಮೀಯರಿಗೆ ನೀಡ್ತಾರೆ. ಸ್ವತಂತ್ರವಾಗಿ ಇವತ್ತು ಇವರು ಯಾವುದೇ ಕೆಲಸವನ್ನು ನಿರ್ವಹಿಸೋದಕ್ಕೆ ಇಷ್ಟಪಡಲ್ಲ. ಇವರ ಆರೋಗ್ಯದ ವಿಚಾರಕ್ಕೆ ಬಂತು ಅಂದರೆ ಸ್ವಲ್ಪ ಇನ್ಫೆಕ್ಷನ್ಸ್ ಆಗೋ ಒಂದು ಸಾಧ್ಯತೆಗಳಿವೆ. ಅದರಲ್ಲೂ ಕಲುಷಿತ ಆಹಾರ ಸೇವನೆ, ಇಲ್ಲ ಎಲ್ಲೋ ಹೋಗಿ ಜ್ಯೂಸ್ ಕುಡಿಯೋದು, ಯಾವುದೋ ಒಂದು ಫಂಕ್ಷನ್ಗೆ ಹೋಗಿ ಈ ನೀರು ಕುಡಿಯೋದು, ಇದರಿಂದ ಸ್ವಲ್ಪ ಇನ್ಫೆಕ್ಷನ್ ಆಗುತ್ತೆ. ಆದ್ದರಿಂದ ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ನಿಮ್ಮ ಬಳಿ ಉತ್ತಮ ಆದಾಯ ಇರುತ್ತೆ, ಉತ್ತಮ ಮೊತ್ತದ ಹಣ ಇರುತ್ತೆ. ಆದರೆ ಅದನ್ನು ಹೇಗೆ ಅನುಕೂಲವಾಗುವಂತೆ ಬಳಸಬೇಕು ಅಂತ ಗೊತ್ತಾಗಲ್ಲ. ಅದರಲ್ಲಿ ಮುಖ್ಯವಾಗಿ ಸ್ವಂತ ವ್ಯಾಪಾರ ವ್ಯವಹಾರದಲ್ಲಿ ಇದ್ದವರು ನಿಮ್ಮ ಕೈಲಿರೋ ಹಣವನ್ನು ಹೇಗೆ ಮತ್ತೊಮ್ಮೆ ಬಂಡವಾಳವನ್ನಾಗಿ ಮಾಡಬೇಕು, ಅದರಿಂದ ಹೇಗೆ ಉತ್ತಮ ಆದಾಯ ಅಥವಾ ಲಾಭವನ್ನು ಪಡಿಬೇಕು ಅನ್ನೋ ಒಂದು ಯೋಚನೆಯಲ್ಲೇ ಇರ್ತೀರಿ. ಅದನ್ನು ಕಾರ್ಯರೂಪಕ್ಕೆ ತರಲ್ಲ. ಆದ್ದರಿಂದ ಮುಖ್ಯವಾಗಿ ಸಾಧ್ಯವಾದಷ್ಟು ಜಾಗ್ರತೆಯಿಂದ ತ್ವರಿತಗತಿಯಿಂದ ತೆಗೆದುಕೊಳ್ಳಲೇಬೇಕಾದ ನಿರ್ಧಾರಗಳನ್ನು ತಗೊಳ್ಳಿ. ನಿಮಗೆ ಇವತ್ತು ತುಂಬ ಒಳ್ಳೆಯದಾಗುತ್ತೆ, ತೊಂದರೆ ಇಲ್ಲ. ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಿ, ಅದು ಮುಖ್ಯವಾಗುತ್ತೆ. ಮಕರ ರಾಶಿಯವರು ತಮ್ಮ ಕೆಲಸ ಕಾರ್ಯಗಳನ್ನು ಸಾಮಾನ್ಯ ಗತಿಯಲ್ಲಿ ಆರಂಭಿಸ್ತಾರೆ. ಸಾಮಾನ್ಯ ಗತಿಯಲ್ಲಿ ಆರಂಭಿಸೋದು ಅಂದರೆ ಹೆಚ್ಚಿನ ಪ್ರಯಾಸ ಪಡಲ್ಲ, ಹೆಚ್ಚಿನ ಪ್ರಯತ್ನವನ್ನು ಮಾಡಲ್ಲ. ಯಾವುದೋ ಒಂದು ಈ ಕೆಲಸ ಮಾಡಬೇಕಲ್ವ, ಮಾಡ್ತೀನಿ, ಆದ್ರಾಗಲಿ ಹೋದರೂ ಹೋಗಲಿ, ಇಂತಹ ಒಂದು ಮನೋಭಾವನೆ ಅವರಲ್ಲಿ ಇರುತ್ತೆ. ಆದರೆ ಏನಪ್ಪ ಅಂದರೆ ಈ ಅದೃಷ್ಟ ಅನ್ನೋದು ಅವರ ಜೊತೆ ಇರುತ್ತೆ. ಅವರ ಕೆಲಸ ಕಾರ್ಯಗಳು ಯಶಸ್ಸನ್ನು ಕಾಣುತ್ತೆ. ಆದರೆ ಅಧಿಕಾರ ವರ್ಗದಲ್ಲಿ ಇರೋರು ಅಂದರೆ ಆಫೀಸರ್ಸು, ಟೀಮ್ ಲೀಡರ್ಸು ಅಥವಾ ಬಾಸು, ಆಮೇಲೆ ಮ್ಯಾನೇಜರ್ಸು, ಇಂಥವ್ರು ಇವರೇನು ಮಾಡ್ತಾರೆ, ಅತಿ ಮುಖ್ಯವಾದಂತಹ ವಿಚಾರಗಳಲ್ಲಿ ತೆಗೆದುಕೊಳ್ಳಬೇಕಾದಂತಹ ಕಟು ನಿರ್ಧಾರಗಳನ್ನು ಒಂದು ರೀತಿ ಭಯದಿಂದ ಮುಂದೂಡ್ತಾರೆ. ಇದರಿಂದ ಅವರು ಅವರ ಮೇಲಧಿಕಾರಿಗಳ ಜೊತೆ ಸ್ವಲ್ಪ ವಾಗ್ವಾದಕ್ಕೆ ಇಳಿಬೇಕಾಗತ್ತೆ. ಅವರ ಒಂದು ಮನಸ್ಸನ್ನು ಗೆಲ್ಲೋದಕ್ಕೆ ಸಾಧ್ಯ ಆಗಲ್ಲ. ಇದರಿಂದ ಸಾಧ್ಯವಾದಷ್ಟು ಆತ್ಮವಿಶ್ವಾಸವನ್ನು ಬೆಳೆಸ್ಕೊಳ್ಳಿ. ಕೆಟ್ಟದ್ದನ್ನು ಚಿಂತನೆ ಮಾಡೋದನ್ನು ಬಿಡಿ. ಕೆಲಸ ಮಾಡ್ತೀನಿ, ಒಳ್ಳೆಯದಾಗತ್ತೆ ಅನ್ನೋ ಒಂದು ಭಾವನೆ ನಿಮ್ಮ ಮನಸ್ಸಿನಲ್ಲಿ ಇರಲಿ. ನಿಮ್ಮ ಆತ್ಮವಿಶ್ವಾಸನೇ ಇವತ್ತು ನಿಮ್ಮ ಜೀವನವನ್ನು ರೂಪಿಸುತ್ತೆ. ನಿಮಗೆ ಹೊಸ ಅವಕಾಶಗಳಿಗೆ ಯಾವುದೇ ಕೊರತೆ ಇರಲ್ಲ, ಉತ್ತಮ ಅವಕಾಶಗಳು ಸಿಗುತ್ತೆ. ಅದನ್ನು ಸರಿಯಾದ ಹಾದಿಯಲ್ಲಿ ನೀವು ಇವತ್ತು ಬಳಸ್ಕೋಬೇಕು. ನಿಮ್ಮ ಮಾತು ಹೇಗಿರುತ್ತಪ್ಪ ಅಂದರೆ ಮನಸ್ಸಿನಷ್ಟು ಶುಭ್ರವಾಗಿರಲ್ಲ. ಒಳ್ಳೆಯ ಮನಸ್ಸಿರುತ್ತೆ, ಅದನ್ನು ಮಾತಿನ ರೂಪದಲ್ಲಿ ಹೊರ ಹಾಕೋಕ್ಕೆ ವಿಫಲರಾಗ್ತೀರಿ. ಇದರಿಂದ ನಿಮ್ಮ ಬಗ್ಗೆ ಬೇರೆಯವರಿಗೆ ಅಪಾರ್ಥ ಮೂಡುತ್ತೆ. ಇದ್ರ ಬಗ್ಗೆ ಎಚ್ಚರಿಕೆ ಇರಲಿ. ಹಣಕಾಸಿನ ವಿಚಾರದಲ್ಲಿ ಯೋಚನೆ ಬೇಡ, ಉತ್ತಮ ಆದಾಯ ಇರುತ್ತೆ, ಆರೋಗ್ಯ ಸಹ ತುಂಬ ಚೆನ್ನಾಗಿರುತ್ತೆ. ಕುಂಭರಾಶಿಯವರು ಕುಂಭರಾಶಿಯವರು ಇವತ್ತು ತಮ್ಮ ಕೆಲಸ ಕಾರ್ಯಗಳನ್ನು ಬೇರೆಯವರ ಗಮನಕ್ಕೆ ತಾರಬಾರದಂತೆ ನಿರ್ವಹಿಸ್ತಾರೆ. ಬೇರೆಯವರು ಅಂದ್ಕೊಂಡಿರ್ತಾರೆ, ಅದೇ ಏನು ಇವರು ಇವತ್ತು ಯಾವುದೇ ಒಂದು ಕೆಲಸನೇ ಮಾಡ್ತಿಲ್ವಲ್ಲ, ಇಷ್ಟೊಂದು ಬಾಕಿ ಉಳ್ಕೊಂಡಿದೆ ಅಂತ. ಇವರು ಏನು ಮಾಡ್ತಾರೆ, ಯಾರಿಗೂ ಇದ್ರ ಬಗ್ಗೆ ತಿಳಿಸಲ್ಲ, ತಮ್ಮ ಕರ್ತವ್ಯವನ್ನು ತಮ್ಮ ಪಾಡಿಗೆ ತಾವು ನಿರ್ವಹಿಸ್ತಾ ಇರ್ತಾರೆ. ಇದರಿಂದ ಮುಖ್ಯವಾಗಿ ಕುಟುಂಬದ ವಿಚಾರಕ್ಕೆ ಬಂದಾಗ ಸ್ವಲ್ಪ ನೆಗೆಟಿವ್ ರಿಸಲ್ಟ್ಸ್ ಕೊಡುತ್ತೆ. ಅದು ಹೇಗಪ್ಪ ನೆಗೆಟಿವ್ ರಿಸಲ್ಟ್ಸ್ ಕೊಡುತ್ತೆ ಅಂದರೆ, ಇವರು ಕೆಲಸ ಮಾಡಲ್ಲ, ಇವರ ಜವಾಬ್ದಾರಿಯನ್ನು ಅರಿತುಕೊಂಡಿಲ್ಲ ಅಂತ ಏನು ಮಾಡ್ತಾರೆ, ಕುಟುಂಬದ ಮತ್ತೊಬ್ಬ ಸದಸ್ಯ ಇವರು ಮಾಡೋ ಕೆಲಸವನ್ನೇ ಮಾಡ್ತಾರೆ. ಅದಕ್ಕೆ ಇವಾಗ ಉದಾಹರಣೆಗೆ ಒಂದು 100 ರೂಪಾಯಿ ಖರ್ಚಾಗೋ ಕಡೆ 500 ರೂಪಾಯಿ ಖರ್ಚಾಗುತ್ತೆ. ಇದರಿಂದ ಇವರು ಕೆಲಸ ಕಾರ್ಯಗಳನ್ನು ನಿರ್ವಹಿಸಿದರೂ ಕೂಡ, ತಮ್ಮ ಜವಾಬ್ದಾರಿಯನ್ನು ಅರಿತು ನಡೆದರೂ ಕೂಡ ಕೆಟ್ಟ ಹೆಸರು ಬರುತ್ತೆ. ಅದರಿಂದ ಅದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಲಿ. ಇನ್ನು ಉದ್ಯೋಗದಲ್ಲಿ ಇರುವವರು ಯಾವುದೇ ಒಂದು ತೊಂದರೆ ಇಲ್ಲ. ತಮ್ಮ ರೀತಿ ನೀತಿಗೆ ಹೊಂದಿಕೊಂಡು ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮುಂದುವರಿತೀರಿ. ಮುಖ್ಯವಾಗಿ ನಿಮ್ಮ ಬುದ್ಧಿವಂತಿಕೆಯ ತೀರ್ಮಾನಗಳು ಎಲ್ಲರ ಗಮನವನ್ನು ಸೆಳೆಯುತ್ತೆ. ಹಿರಿಯ ಅಧಿಕಾರಿಗಳ ಜೊತೆ ಉತ್ತಮ ಒಡನಾಟ ಮೂಡುತ್ತೆ. ಸಮಾಜದಲ್ಲಿ ನಿಮಗೆ ವಿಶಿಷ್ಟವಾದಂತಹ ಗೌರವಯುತ ಸ್ಥಾನಮಾನ ಸಹ ಸಿಗುತ್ತೆ. ಆದ್ದರಿಂದ ನಿಮ್ಮ ಜೀವನದಲ್ಲಿ ಇವತ್ತು ಒಳ್ಳೆಯ ದಿನ. ನಿಮ್ಮ ಮನಸ್ಸಿನ ಆಶೋತ್ತರಗಳು ಸುಲಭವಾಗಿ ಕೈಗೂಡುತ್ತೆ, ಯಾವುದೇ ಒಂದು ಸಂಶಯ ಬೇಡ. ಹಣಕಾಸಿನ ತೊಂದರೆ ಇರಲ್ಲ, ಉತ್ತಮ ಆರೋಗ್ಯ ನಿಮ್ಮದಾಗಿರುತ್ತೆ. ಮೀನರಾಶಿಯವರು ಇವತ್ತು ಏನಪ್ಪ ಮಾಡ್ತಾರೆ ಅಂದರೆ, ತಮ್ಮಲ್ಲಿ ಹುದುಗಿರುವ ವಿಶೇಷವಾದಂತಹ ಈ ಪಾಂಡಿತ್ಯಕ್ಕೆ ಒಂದು ಒಳ್ಳೆಯ ಈ ಪ್ಲಾಟ್ಫಾರ್ಮ್ ಅಂದರೆ ವೇದಿಕೆಯನ್ನು ಹುಡುಕ್ತಾರೆ. ಅಂದರೆ ಉದಾಹರಣೆಗೆ ಒಬ್ಬ ಕವಿ ತನ್ನ ಕವಿತಾ ವಾಚನೆ ಮಾಡಬೇಕು, ನೃತ್ಯ ಬಲ್ಲವರು ಅದನ್ನು ಜನಕ್ಕೆ ತೋರಿಸ್ಬೇಕು ಡ್ಯಾನ್ಸ್ ಮಾಡಿ. ಇನ್ನು ಉತ್ತಮ ವೈದ್ಯ ಡಾಕ್ಟರ್ ಇರ್ಬೋದು, ಹೊಸ ಅವಕಾಶಕ್ಕೆ ಕಾಯ್ತಾರೆ. ಯಾವ ರೀತಿ ಅವಕಾಶ ಅಂದರೆ ತಮ್ಮಲ್ಲಿರುವ ವಿಶೇಷವಾದ ಜ್ಞಾನವನ್ನು ಜನರಿಗೆ ಉಣಬಡಿಸಬೇಕು. ಅಂದರೆ ಇವತ್ತು ಈ ರಾಶಿಯವರು ಏನಪ್ಪ ಮಾಡ್ತಾರೆ ಅಂದರೆ ಜನ ಮೆಚ್ಚುವ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಅವರು ಯಾವುದೇ ಕೆಲಸ ಆಗಲಿ, ಒಬ್ಬ ಡಾಕ್ಟ್ರ್ ಆಗಿರಲಿ, ಇಂಜಿನಿಯರ್ ಆಗಿರಲಿ, ಬೇರೆ ಯಾವುದೇ ಕೆಲಸ ಆಗಿರಲಿ, ಒಟ್ಟಾರೆ ಇವರ ಮನಸ್ಥಿತಿ ಇವತ್ತು ಹೇಗಿರುತ್ತಪ್ಪ ಅಂದರೆ, ತಾನು ಮಾಡೋ ಕೆಲಸ ಕಾರ್ಯಗಳನ್ನು ಹತ್ತಾರು ಜನ ಗುರುತಿಸಬೇಕು ಅನ್ನೋ ಮನೋಭಾವನೆಯಲ್ಲಿ ಇರ್ತಾರೆ. ಅದು ಸಾಧ್ಯನೂ ಆಗುತ್ತೆ. ಇಲ್ಲಿ ಮನೆಯ ವಿಚಾರಕ್ಕೆ ಬಂದಾಗ ಇವರಿಂದ ಮನೆತನದಿಂದ ಒಂದು ಒಳ್ಳೆಯ ಯೋಜನೆ ಸಿದ್ಧವಾಗುತ್ತೆ. ಮನೆತನದ ಹತ್ತು ಹಲವಾರು ಸಮಸ್ಯೆಗಳನ್ನು ಬಗೆಹರಿಸೋರಲ್ಲಿ ಯಶಸ್ವಿಯಾಗ್ತಾರೆ. ಸಮಾಜದಲ್ಲಿ ಒಂದು ನಾಯಕತ್ವ ವನ್ನು ವಹಿಸಿಕೊಳ್ಳುವಂತಹ ಅವಕಾಶ ಸಿಗುತ್ತೆ. ಅಂದರೆ ಸಂಘ ಸಂಸ್ಥೆಯ ಒಂದು ನೇತೃತ್ವ ಸಿಗುತ್ತೆ. ಒಟ್ಟಾರೆ ಇವತ್ತು ಕೇವಲ ತಮ್ಮ ಕೆಲಸ ಕಾರ್ಯಗಳನ್ನು ಮಾತ್ರವಲ್ಲದೆ ಎಲ್ಲರಿಗೂ ಇಷ್ಟವಾಗುವಂತಹ ಕೆಲಸ ಕಾರ್ಯಗಳನ್ನು ಮಾಡೋದರಲ್ಲಿ ಯಶಸ್ಸನ್ನು ಕಾಣ್ತಾರೆ. ಹಣಕಾಸಿನ ತೊಂದರೆ ಇಲ್ಲ, ಉತ್ತಮ ಆರೋಗ್ಯ ಇರುತ್ತೆ.